Koo Koo TV.
Sundar Nagar ರಾಜ್ಯ ಅದ್ರ ಹೆಸರಿನ ಹಾಗೆ ಸುಂದರವಾಗಿತ್ತು. ಆ ಊರಿನ ರಾಜ ವಿಕ್ರಮ್ ಸಿಂಗ್ ತಮ್ಮೂರನ್ನ ತುಂಬಾ ಜವಾಬ್ದಾರಿಯಿಂದ ನೋಡ್ಕೊಳ್ತಾ ಇದ್ದ. ತಮ್ಮ ರಾಜ್ಯವನ್ನ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಪರಿಪೂರ್ಣತೆಯಿಂದ ನೋಡ್ಕೊಳ್ತಾ ಇದ್ದ. ಆ ರಾಜ್ಯದ ಮಂತ್ರಿಮಂಡಲದಲ್ಲಿ ಒಬ್ರಿಗಿಂತ ಒಬ್ರು ಬುದ್ಧಿವಂತರು, ಸಾಹಸರಾಗಿದ್ರು. ಆ ಮೂರು ಮಂತ್ರಿಗಳ ಹೆಸರು ಜೈನಾಥ್, ವಿಜಯನಾಥ್ ಮತ್ತೆ ಸುಜಯ್ನಾಥ್ ಅಂತ ಇತ್ತು. ಜೈನಾಥ್ ಎಲ್ರಿಗಿಂತ ದೊಡ್ಡವನು, ಮತ್ತೆ ವಿಜಯನಾಥ್ ಎರಡನೇದವನು, ಮತ್ತೆ ಸುಜಯ್ನಾಥ್ ಮೂರನೇದವನು. ಆ ಮೂರು ಮಂತ್ರಿಗಳ ತಂದೆ ದಿಗ್ವಿಜಯ್ನಾಥ್ ಅವರು ಊರಿಗೆ ಬಂದಿರೋ ಸಾಧುಗಳನ್ನ ತುಂಬಾನೇ ಸತ್ಕಾರದಿಂದ ನೋಡ್ಕೊಂಡ್ರು. ಅದ್ರ ಬದ್ಲಿಗೆ ಅವರು ಆಶೀರ್ವಾದ ಮಾಡ್ತಾರೆ.
ಬಾಲಕ, ನನಗೆ ನಿನ್ನ ಈ ಸೇವೆಯಿಂದ ಪ್ರಸನ್ನವಾಗಿದೆ. ಹೇಳು, ನಿನಗೇನ್ ಬೇಕು? ಮುನಿವರ್ಯ, ನನಗೆ ಭಗವಂತನ ದಯೆಯಿಂದ ಎಲ್ಲ ಇದೆ. ಅದಕ್ಕೋಸ್ಕರ ನನಗೇನು ಬೇಕಾಗಿಲ್ಲ. ಆದರೆ ನನಗೆ ಹುಟ್ಟುವಂಥ ಮಕ್ಕಳಿಗೋಸ್ಕರ ಏನಾದರೂ ಕೇಳಕ್ಕೆ ಇಷ್ಟಪಡ್ತೀನಿ. ಆಗ್ಲಿ ಮಗ್ನೆ, ನಿನಗೆ 3 ಜನ ಮಕ್ಕಳಾಗ್ತಾರೆ. ಮತ್ತೆ 3 ಜನ ಅಣ್ಣ ತಮ್ಮಂದಿರಲ್ಲಿ ಬೇರೆ ಬೇರೆ ಶಕ್ತಿ ಇರುತ್ತೆ. ಆ ಮೂವರಲ್ಲೂ ಮಾನವ, ದಾನವ, ದೈವಿಕ ಶಕ್ತಿಗಳಿರುತ್ತೆ. ಇದೇ ನನ್ನ ಆಶೀರ್ವಾದ. ಹೋಗು, ಸುಖವಾಗಿರು.
ದಿಗ್ವಿಜಯನ್ಗೆ ಮೂರು ಮಕ್ಕಳಾದಾಗ ಆ ಮೂರು ಮಕ್ಕಳ ಹತ್ರ ಬೇರೆ ಬೇರೆ ಶಕ್ತಿ ಇತ್ತು. ಜೈನಾಥ್ ತುಂಬಾನೇ ಬುದ್ಧಿವಂತ ಮತ್ತೆ ವ್ಯವಹಾರದ ಜ್ಞಾನ ಇತ್ತು. ಯಾವುದೇ ಸಮಸ್ಯೆಯನ್ನ ಬುದ್ಧಿಯಿಂದ ಪರಿಹರಿಸ್ತಾ ಇದ್ದ. ಅವನು ಒಬ್ರ ಜೊತೆ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಾ ಇದ್ದ. ಅದ್ ಹೇಗಂದ್ರೆ ಎದುರುಗಡೆ ಇರೋ ವ್ಯಕ್ತಿ ಅವನ್ ಮಾತನ್ನ ಒಪ್ಲೇಬೇಕಾಗಿತ್ತು. ವಿಜಯ್ನಾಥ್ ತುಂಬಾನೇ ಬಲಶಾಲಿಯಾಗಿದ್ದ. ಸುಜಯ್ನಾಥ್ ಹತ್ರ ಪ್ರೀತಿಯಿಂದ ತುಂಬಿರೋ ಭಾವನೆ ಇತ್ತು. ಇದರಿಂದ ಅವನು ಕಲ್ಲನ್ನ ಕೂಡ ಕರಗಿಸಿ ಕಾಡಿನ ಪ್ರಾಣಿಗಳನ್ನು ಕೂಡ ಸಮಾಧಾನ ಮಾಡ್ತಿದ್ದ. ಅವನು ಪ್ರಾಣಿ ಮತ್ತೆ ವ್ಯಕ್ತಿಗಳ ತಲೆ ಮೇಲೆ ಕೈಯನ್ನ ಇಟ್ಟು ಅವರನ್ನ ವಶಪಡಿಸ್ಕೊಳ್ತಾ ಇದ್ದ. ಆ ಮೂರು ಜನ ಗುಣ ತಂದೆಗೆ ಗೊತ್ತಿತ್ತು. ತಮ್ಮ ಶಿಕ್ಷಣ ಮುಗಿದ್ಮೇಲೆ ಆ ಮೂರು ಜನ ತಂದೆ ಹತ್ರ ಬಂದು ಕೂತ್ಕೋತಾರೆ. ಆಗ ಅವ್ರ ತಂದೆ ಹೇಳ್ತಾರೆ,
ಕೇಳಿ ಮಕ್ಕಳೇ, ನಿಮ್ಮ ಶಿಕ್ಷಣ ಇವತ್ತಿಗೆ ಮುಗೀತು. ನನ್ನ ಆಸೆ ಏನಂದ್ರೆ, ನಿಮ್ಮ 3 ಜನಕ್ಕೂ ಬೇರೆ ಬೇರೆ ಶಕ್ತಿಗಳಿದೆಯಲ್ಲ, ಅದನ್ನ ನೀವು ನಿಮ್ಮ ಭವಿಷ್ಯ ಉಜ್ವಲಗೊಳಿಸೋದಕ್ಕೋಸ್ಕರ ಬಳಸಿ. ಅದರಿಂದ ನಿಮ್ಮ ಶಕ್ತಿ ಮನುಷ್ಯರಿಗೆ ತುಂಬಾನೇ ಉಪಯೋಗವಾಗುತ್ತೆ.
ಆ ಮೂರು ಜನ ಮಂತ್ರಿಗಳು ತಮಗೆ ಸಿಕ್ಕಿರೋ ಶಕ್ತಿಯಿಂದ ಸುಂದರ್ ನಗರ್ ರಾಜ್ಯದಲ್ಲಿ ಮಂತ್ರಿಗಳಾಗಿದ್ರು. ಮೂರು ಜನ ಅಣ್ತಮ್ರು ಸುಂದರ್ ನಗರ್ ರಾಜ್ಯವನ್ನ ಇನ್ನೂ ಅಭಿವೃದ್ಧಿ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಜೈನಾಥ್ ಪಕ್ಕದ ರಾಜ್ಯದ ಗಡಿಯ ವಿಷಯವಾಗಿ ಪಕ್ಕದ ರಾಜ್ಯದ ಮಂತ್ರಿ ಹತ್ರ ಮಾತಾಡ್ತಾ ಇರ್ತಾನೆ.
ನೋಡಿ ಜೈಸಿಂಗ್ ಅವರೇ, ನಮ್ಮ ಮತ್ತೆ ನಿಮ್ಮ ರಾಜ್ಯದ ಸೀಮೆ ನಿರ್ಧಾರ ಆಗಿದೆ. ಈಗ ನಿಮ್ಮ ರಾಜ್ಯದ ಸೀಮೆ ಏನಿದೆಯೋ ಅದು ಕೇವಲ ಈ ದೇವಿ ನದಿಯ ಕಾರಣದಿಂದ ವಿವಾದ ಉಂಟಾಗ್ತಾ ಇದೆ. ಒಂದ್ ವೇಳೆ ಈ ದೇವಿ ನದಿಯ ನೀರನ್ನ ನಮ್ಮ ಎರಡೂ ಊರ್ನವರು ಬಳಸ್ಕೊಂಡ್ರೆ ಆಗ ವಿವಾದ ಉಂಟಾಗೋದೇ ಇಲ್ಲ. ನೋಡಿ, ಯುದ್ಧ ಮಾಡೋದ್ರಿಂದ ನಿಮಗೂ ಪ್ರಯೋಜನ ಇಲ್ಲ, ನಮಗೂ ಪ್ರಯೋಜನ ಇಲ್ಲ. ಕೇವಲ ಎರಡು ರಾಜ್ಯಗಳಿಗೆ ನಷ್ಟ ಆಗುತ್ತಷ್ಟೇ. ಅದಕ್ಕಾಗಿ ನನ್ನ ಆಲೋಚನೆ ಏನಂದ್ರೆ, ನಾವು ಸುಖ ಶಾಂತಿಯಿಂದ ಇರಬೇಕು. ಅದರಿಂದ ನಮ್ಮ ರಾಜ್ಯಕ್ಕೂ ಒಳ್ಳೇದಾಗುತ್ತೆ, ಹಾಗೆ ನಮಗೂ ಕೂಡ. ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ ಜೈನಾಥ್ ಅವರೇ. 10 ವರ್ಷದಿಂದ ಈ ವಿವಾದ ನಡೀತಾನೇ ಇದೆ. ನೀವು ಎಷ್ಟು ಸುಲಭವಾಗಿ ನಿವಾರಿಸ್ಬಿಟ್ರಿ. ನನಗೆ ನಿಮ್ಮ ಮಾತಿಗೆ ಒಪ್ಪಂದ ಇದೆ.
ಒಪ್ಕೆ ಯಾಕಾಗಲ್ಲ? ಯಾಕಂದ್ರೆ ಜೈನಾಥ್ ಎದುರುಗಡೆ ನಿಂತಿರೋ ವ್ಯಕ್ತಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಾನೆ. ಅವನ್ ಹೇಗೆ ಉಪಾಯ ಮಾಡಿದ್ದ ಅಂದ್ರೆ ಅವನ್ ಬುದ್ಧಿ ಚತುರತೆ ಎರಡೂ ರಾಜ್ಯಕ್ಕೆ ತುಂಬಾನೇ ಸಹಾಯ ಆಗೋ ತರ ಇತ್ತು. ಈಗ ನಾವು ಬುದ್ಧಿಗೆ ಸಂಬಂಧಪಟ್ಟಿರೋ ವಿಷಯವಾಗಿ ಮಾತಾಡ್ತಾ ಇದ್ದೀವಿ. ಈಗ ಶರೀರದ ಬಗ್ಗೆ ಮಾತಾಡೋಣ. ಒಂದು ದೊಡ್ಡ ಮರವನ್ನ ವಿಜಯ್ನಾಥ್ ಸರಳವಾಗಿ ಎತ್ಬಿಟ್ಟ. ಹೇಗೆಂದ್ರೆ ಅದು ಮರ ಅಲ್ಲ, ಹುಲ್ಲು ಅನ್ನೋ ತರ. ಇದನ್ನ ನೋಡಿ ವಿಕ್ರಮ್ ಸಿಂಗ್ ಅವರು ಹೇಳ್ತಾರೆ,
ವಾಹ್ ವಾಹ್ ವಿಜಯನಾಥ್, ನಿಮ್ಮ ಈ ಸಾಹಸಕ್ಕೆ ನಿಮ್ಮ ಮೇಲೆ ಯಾರು ದೃಷ್ಟಿ ಆಗದೇ ಇದ್ರೆ ಸಾಕು. ನೀವು ನಮ್ಮ ಸೇನಾಪತಿ ಅನ್ನೋದೇ ನಮಗೆ ಹೆಮ್ಮೆ. ಮಹಾರಾಜ, ಸುಂದರ ನಗರಕ್ಕೆ ಸೇವೆ ಮಾಡೋದಕ್ಕೆ ನೀವು ನನಗೆ ಅವಕಾಶ ಕೊಟ್ಟಿದ್ದೀರಾ. ನಾನು ನಿಮಗೆ ಯಾವತ್ತೂ ನಿರಾಸೆ ಮಾಡಲ್ಲ.
ವಿಜಯ್ನಾಥ್ ತುಂಬಾ ಯುದ್ಧಗಳನ್ನ ಗೆದ್ದು ತನ್ನ ರಾಜನ್ನ ಸಂತೋಷಪಡಿಸಿದ್ದ. ಬಂದಿ ಮಾಡಿರೋ ಸೈನಿಕರನ್ನ ಅವ್ರ ಮನ್ಸಲ್ಲಿ ಪ್ರೀತಿ ಕರುಣೆ ತರೋ ಕೆಲ್ಸವನ್ನ ಮತ್ತೆ ಮನಸ್ಸು ಪರಿವರ್ತನೆ ಮಾಡೋ ಕೆಲ್ಸನ ಸುಜಯ್ನಾಥ್ ಮಾಡ್ತಿದ್ದ.
ಪ್ರೀತಿ ಮತ್ತು ಕರುಣೆಯಿಂದ ನಾವು ಇಡೀ ಪ್ರಪಂಚವನ್ನೇ ಗೆಲ್ಲಬಹುದು. ನೀವು ಈ ಕಾರಾಗೃಹದಿಂದ ಹೊರಗಡೆ ಹೋದ್ಮೇಲೆ ಒಳ್ಳೆ ಜೀವನ ಸಾಗಿಸಿ, ನನಗೂ ಅದೇ ಆಸೆ. ಪ್ರೀತಿ ಮತ್ತು ಕರುಣೆಯಿಂದ ಮನುಷ್ಯರನ್ನಷ್ಟೇ ಅಲ್ಲ, ನೀವೆಲ್ಲ ಪ್ರಾಣಿಗಳನ್ನು ಕೂಡ ಬದಲಾಯಿಸಬಹುದು.
ಇದನ್ನ ನೋಡಿ ವಿಕ್ರಮ್ ಸಿಂಗ್ ಅವರು ಸುಜಯ್ ಹತ್ರ ಬರ್ತಾರೆ.
ನೀವೇನು ಕೆಲಸ ಮಾಡ್ತಾ ಇದ್ದೀರಾ? ಜನರ ಮನಸ್ಸನ್ನ ಬದಲಾಯಿಸ್ತಾ ಇರೋದು ಇದು ನಿಜವಾಗ್ಲೂ ದೊಡ್ಡ ಕಾರ್ಯನೇ. ನೀವು ಮೂರು ಜನ ಅಣ್ಣ ತಮ್ಮಂದ್ರು ಈ ರಾಜ್ಯಕ್ಕೆ ಒಂದು ವರದಾನ ಅಂತ ಸಾಬೀತಾಯ್ತು.
ಇದು ನಿಜ ಆಗಿತ್ತು. ಆ ಮೂರು ಜನಕ್ಕೆ ವರದಾನ ಸಿಕ್ಕಿತ್ತು. ಆದರೆ ಒಂದು ದಿನ ಆ ವರದಾನಕ್ಕೆ ಒಂದು ಶಾಪ ಆಯಿತು. ಒಂದು ಯುದ್ಧದಲ್ಲಿ ರಾಜ ಸೇನಾಪತಿ ಕೆಲಸಕ್ಕೆ ತುಂಬಾನೇ ಮಹತ್ವ ಕೊಟ್ಟ. ಈ ವಿಷಯವಾಗಿ ಮೂರು ಮಂತ್ರಿಗಳ ಮಧ್ಯ ಜಗಳ ಆಯಿತು.
ಕ್ಷಮಿಸ್ಬಿಡಿ ಮಹಾರಾಜರೇ, ಈ ವಿಷಯದಲ್ಲಿ ಕೇವಲ ಸೇನಾಪತಿಗೆ ಮಾತ್ರ ಇಷ್ಟೊಂದು ಹೊಗಳಿಕೆ ಸಿಗ್ತಾ ಇರೋದು ನನಗೆ ಸರಿ ಅನ್ನಿಸ್ತಾ ಇಲ್ಲ. ಇದರಲ್ಲಿ ನನ್ನ ಪಾಲು ಕೂಡ ತುಂಬಾ ಇದೆ. ನಾವು ಮಾಡಿದಂತಹ ಯೋಜನೆಯನ್ನ ಬಳಸಿ ಈ ವಿಜಯವನ್ನ ಪ್ರಾಪ್ತಿ ಮಾಡ್ಕೊಂಡಿರೋದು ಅದ್ ನಿಮ್ಗೆ ಗೊತ್ತಿಲ್ವಾ? ಇಲ್ಲ ಇಲ್ಲ ಮಹಾರಾಜ್ರೇ, ಇವರು ಯೋಜನೆ ಮಾಡಿದಷ್ಟೇ. ಆದ್ರೆ ಯುದ್ಧ ಭೂಮಿಯಲ್ಲಿ ನಾನ್ ಮಾತ್ರ ನನ್ನ ಸೇನೆ ಜೊತೆ ಸೇರ್ಕೊಂಡು ಹೋರಾಡಿದ್ದು. ಅಯ್ಯೋ ಅಣ್ಣ, ನೀವು ಕೇವಲ ಕೆಲವು ರಾಜ್ಯಗಳ ಜೊತೆ ಸೇರ್ಕೊಂಡು ಗೆಳೆತನವನ್ನ ಮಾಡ್ಕೊಂಡ್ರಿ ಅಷ್ಟೇ. ಆದ್ರೆ ಕೆಲವು ರಾಜ್ಯದ ಜೊತೆ ಯುದ್ಧ ಕೂಡ ಆಗ್ತಿದೆಯಲ್ಲ, ಅದನ್ ಮಾಡಿದ್ದು ನಾನು. ಅದಕ್ಕೆ ಈ ಯುದ್ಧದಲ್ಲಿ ಜಾಸ್ತಿ ಮಹತ್ವ ನನಗ್ ಸಿಗ್ಬೇಕು.
ಅಯ್ಯೋ, ನೀವು ನಿಂತ್ಕೊಳ್ಳಿ ಅಣ್ಣ. ನಾನು ಶತ್ರು ರಾಜ್ಯದ ಜೊತೆಗೆ ಸಂಧಾನ ಮಾಡ್ಕೊಂಡಾಗ ಅವ್ರಿಗೆ ಪ್ರತಿ ವಿಷಯನೂ ಅರ್ಥ ಮಾಡಿಸ್ದೆ, ಯುದ್ಧದಲ್ಲಿ ಏನೆಲ್ಲ ಹಾನಿ ಆಗುತ್ತೆ ಅಂತ. ಹಾಗಾಗಿ ನಾನು ಅವ್ರ ಮನ್ಸನ್ನ ಯುದ್ಧದ ವಿಚಾರದಿಂದ ಬದಲಾಯಿಸ್ದೆ. ಇದು ತುಂಬಾ ಮಹತ್ವದ ಕಾರ್ಯ. ಹಾಗಾಗಿ ಮಹಾರಾಜ, ಈ ಯುದ್ಧದ ಗೆಲುವಿನ ಹಕ್ಕುದಾರ ನಾನು. ಅದಕ್ಕೆ ನನಗೆ ಜಾಸ್ತಿ ಸಮ್ಮಾನ ಸಿಗ್ಬೇಕು, ಮತ್ತೆ ಬಹುಮಾನ ಕೂಡ ಸಿಗ್ಬೇಕು. ಇಲ್ಲ, ಈ ಸಮ್ಮಾನ ನನಗೆ ಸಿಗ್ಬೇಕು. ಅಲ್ಲ, ಇದು ನನ್ನ ಅಧಿಕಾರ. ಇಲ್ಲ, ನನಗೆ ಬಹುಮಾನ ಸಿಗ್ಬೇಕು.
ಆ ಮೂರು ಜನರ ಮಧ್ಯೆ ಹೇಗ್ ಜಗಳ ಆಯ್ತು ಅಂದ್ರೆ, ಆ ಅರಮನೆಯಿಂದ ಆ ಮೂರು ಜನ ಒಬ್ರಾದ್ಮೇಲೊಬ್ರು ಆಚೆ ಬಂದ್ರು. ರಾಜ ವಿಕ್ರಮ್ ಸಿಂಗ್ ಅವರು ಈ ವಿಷಯವಾಗಿ ತುಂಬಾನೇ ಬೇಜಾರಾಗಿದ್ರು. ಅವ್ರು ಅನ್ಕೊಂಡ್ರು ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅಂತ. ಆದ್ರೆ ಅವರು ಏನು ಮಾಡಕ್ಕಾಗ್ಲಿಲ್ಲ. ಯಾಕಂದ್ರೆ ಆ ಮೂರು ಜನರಿಂದ ರಾಜ್ಯಕ್ಕೆ ತುಂಬಾನೇ ಉಪಯೋಗ ಇತ್ತು. ರಾಜ ಆ ಮೂರು ಮಂತ್ರಿಗಳಿಗೆ ಅರ್ಥ ಮಾಡ್ಸೋಕೆ ತುಂಬಾನೇ ಪ್ರಯತ್ನ ಪಟ್ರು. ಆದ್ರೆ ಉಪಯೋಗ ಆಗ್ಲಿಲ್ಲ. ಸ್ವಲ್ಪ ದಿನಗಳ ನಂತರ ರಾಜನ ದರ್ಬಾರಿಗೆ ನಾಲ್ಕೈದು ಜನರು ಅಳ್ತಾ ಬಂದ್ರು.
ರಾಜ ಅವರೇ, ನಮಗ್ ತುಂಬಾ ತೊಂದರೆ ಆಗಿದೆ, ದಯವಿಟ್ಟು ಏನಾದ್ರೂ ಒಂದು ಮಾಡಿ, ಇಲ್ಲ ಅಂದ್ರೆ ನಾವು ಸತ್ತ ಹೋಗ್ಬಿಡ್ತೀವಿ. ಮಹಾರಾಜರೇ, ನಮ್ಮ ಹಣೆ ಬರನೇ ಹಾಳಾಗೋಗಿದೆ. ಆ ಹಾಳಾದ ಹುಲಿಯಿಂದ ನಮ್ಮನ್ನೆಲ್ಲ ಕಾಪಾಡಿ. ಆದ್ರೆ ಮೊದಲು ಹೇಳಿ ಏನಾಗಿದೆ ಅಂತ. ಮಹಾರಾಜ್ರೆ, ನಮ್ಮ ಊರಿಗೆ ಒಂದು ಭಯಾನಕವಾದ ಮತ್ತೆ ಕ್ರೂರವಾದ ಹುಲಿ ಬಂದಿದೆ. ಅದ್ರ ಬಾಯಿಯಿಂದ ಬೆಂಕಿ ಉಗುಳ್ತಾ ಇದೆ. ಅದು ಜನರನ್ನ ಸುಟ್ಟಿ ಸುಟ್ಟಿ ಸಾಯಿಸ್ತಾ ಇದೆ. ಅದನ್ನ ಸಾಮಾನ್ಯವಾದ ಆಯುಧದಿಂದ ಸಾಯಿಸಕ್ಕಾಗ್ತಾ ಇಲ್ಲ. ಅದು ನಮ್ಮ ಊರಲ್ಲಿರೋ ಕುರಿ, ಕೋಳಿ, ದನ ಯಾವುದನ್ನು ಬಿಡ್ತಾ ಇಲ್ಲ. ಕೆಲವು ಮನುಷ್ಯರನ್ನು ಸಾಯಿಸ್ತಾ ಇದೆ. ಅಷ್ಟೇ ಅಲ್ಲ, ಅದು ಕಾಡು ಪ್ರಾಣಿಗಳನ್ನ ಕೂಡ ಸಾಯಿಸ್ತಾ ಇದೆ. ಬೇಗ ನಮ್ಮನ್ನ ಕಾಪಾಡಿ ಮಹಾರಾಜ್ರೆ, ಏನಾದ್ರೂ ಮಾಡಿ.
ಈ ವಿಷಯ ಕೇಳಿ ವಿಕ್ರಮ್ ಸಿಂಗ್ ಅವರು ಚಿಂತೆಗೆ ಒಳಗಾದ್ರು. ಅವನ್ ತಕ್ಷಣ ಸೈನಿಕರಿಗೆ ಆ ಮೂರು ಜನ ಮಂತ್ರಿಗಳನ್ನ ಕರ್ಕೊಂಡ್ ಬರಕ್ಕೆ ಹೇಳ್ದ. ಮೂರು ಮಂತ್ರಿಗಳು ತಕ್ಷಣ ಹಾಜರಾದ್ರು.
ಮಹಾರಾಜ್ರೆ, ಈ ವಿಷಯನ ನನಗೆ ಬಿಟ್ಬಿಡಿ. ಅದಕ್ಕೆ ನಾನು ಎಂತ ಜಾಲ ಹಾಕ್ತೀನಿ ಅಂದ್ರೆ ಆ ಕ್ರೂರವಾದ ಹುಲಿ ಅದರಲ್ಲಿ ಸಿಕ್ಕಾಕೊಳ್ಳುತ್ತೆ ಮತ್ತೆ ಹಿಡ್ದಾಕ್ತೀವಿ. ಇಲ್ಲ ಮಹಾರಾಜ್ರೆ, ಇದು ನನ್ನ ಕೆಲ್ಸ. ನಾನು ಅದಕ್ಕೆ ಬಲವಾದ ಹೊಡೆತ ಕೊಟ್ಟು ಸಾಯಿಸ್ಬಿಡ್ತೀನಿ. ಮಹಾರಾಜರೇ, ಈ ಸರಿ ನನ್ನ ಕಳಿಸಿ, ನಾನು ಅದನ್ನ ಶಾಂತ ಮಾಡಿ ಅದನ್ನ ಬದಲಾಯಿಸ್ತೀನಿ.
ಮೂರು ಜನ ಆ ಸಿಂಹನ ಎದುರಿಸಕ್ ಹೋದಾಗ ಆ ಸಿಂಹದ ಮುಂದೆ ಆ ಮೂರು ಜನರ ಶಕ್ತಿ ಏನೂ ನಡೀಲಿಲ್ಲ. ವಿಜಯ್ನಾಥ್ ಆ ಸಿಂಹದ ಹತ್ರ ಹೋದಾಗ ಸಿಂಹ ತನ್ನ ಉಗುರುಗಳಿಂದ ಪರಿಸ್ತು. ಇದನ್ನ ಸುಜಯ್ನಾಥ್ ನೋಡಿ ತುಂಬಾನೇ ಭಯ ಪಟ್ಕೊಂಡು ಅದ್ರ ಹತ್ರ ಹೋಗೋದಿಲ್ಲ. ಆ ಮೂರು ಜನ ಸೋಲನ್ನ ಒಪ್ಕೊಂಡು ರಾಜನ್ ಮುಂದೆ ನಿಲ್ತಾರೆ.
ನನಗಂತೂ ಗೊತ್ತೇ ಇರಲಿಲ್ಲ ಅದು ಇಷ್ಟೊಂದು ಶಕ್ತಿವಂತ ಮತ್ತು ಭಯಾನಕ ಸಿಂಹ ಅಂತ. ನನಗನ್ಸುತ್ತೆ ಈ ಸಿಂಹನ ನೀವು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಹಿಡಿಬೇಕು ಅಂತ. ಅದಕ್ಕೆ ನೀವು ಮೂರು ಜನ ಒಗ್ಗಟ್ಟಿಂದ ಇರ್ಬೇಕಾಗತ್ತೆ. ನನ್ನ ಮಾತು ಕೇಳಿ ನಿಮ್ಮ ಜಗಳನ್ನೆಲ್ಲ ಬಿಟ್ಟಾಕಿ ರಾಜ್ಯವನ್ನ ಉಳ್ಸೋಕ್ಕೋಸ್ಕರ ಒಂದಾಗಿ.
ಆ ಮೂರು ಜನ ರಾಜನ್ ಮಾತುಗಳು ಕೇಳಲೇಬೇಕಾಯ್ತು, ಯಾಕಂದ್ರೆ ಇದು ರಾಜ್ಯದ ರಕ್ಷಣೆಗೋಸ್ಕರ. ಜೈನಾಥ್ ಒಂದು ಯೋಜನೆಯನ್ನ ಮಾಡ್ತಾನೆ. ಊರಿನ ಆಚೆ ಇರೋ ಒಂದು ಗುಹೆಯಲ್ಲಿ ಅಲ್ಲಿ ಒಂದು ಕಾಡಿತ್ತು. ಅಲ್ಲಿ ಮೂರು ಆಡುಗಳನ್ನ ಈ ತರ ಕಟ್ಟಾಕ್ತಾನೆ, ಸಿಂಹ ಬಂದ್ರೆ ಅದ್ರ ಕಣ್ಣಿಗೆ ಕಾಣಿಸೋ ಹಾಗೆ. ಇನ್ನೊಂದ್ ಕಡೆ ವಿಜಯ್ನಾಥ್ ಸಿಂಹ ತನ್ನ ಹಿಂದೆ ಓಡ್ ಬಂದು ಆ ಗುಹೆ ಒಳಗಡೆ ಸೇರ್ಕೊಳ್ಳೋ ತರ ಐಡಿಯಾ ಮಾಡ್ತಾರೆ. ಸುಜಯ್ನಾಥ್ ಕಾಡಲ್ಲಿರೋ ಪ್ರಾಣಿಗಳು ತೊಂದರೆ ಆಗದೆ ಇರೋ ಹಾಗೆ ಪ್ರಾಣಿಗಳ ಜೊತೆ ಮಾತಾಡ್ತಾ ಅವು ಒಂದೇ ಕಡೆ ಇರೋ ಹಾಗೆ ನೋಡ್ಕೊಳ್ತಾನೆ.
ಬಾ ಮಗನೇ ಬಾ, ಇವತ್ ನೀನು ಸಿಕ್ಕಾಕೊಳ್ಳೇಬೇಕು. ಇದ್ರ ಪರಿಮಳದಿಂದ ನೀನು ಇಲ್ಲಿ ತನಕ ಬಂದ್ಯಾ? ನಾನ್ ನಿನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನೀವೆಲ್ರೂ ಕೂಡ ಇದೇ ಜಾಗದಲ್ಲಿ ಇರಿ. ಒಂದ್ ವೇಳೆ ನಿಮ್ಮಲ್ಲಿ ಯಾರನ್ನಾದ್ರೂ ಆ ಸಿಂಹ ನೋಡ್ಬಿಟ್ರೆ ಆ ಗುಹೆ ಬಿಟ್ಟು ನಿಮ್ ಹಿಂದೆ ಬರಕ್ ಶುರು ಆಗುತ್ತೆ.
ಆಮೇಲೆ ಏನಾಗುತ್ತೆ ಅಂದ್ರೆ, ಈಗ ಸಿಂಹ ಬರ್ತಾ ಇರುತ್ತೆ. ಆಗ ವಿಜಯ್ನಾಥ್ ದೇಹದ ವಾಸನೆಯನ್ನ ಕಂಡುಹಿಡಿದು ಅವನ್ ಹಿಂದೆ ಓಡ್ ಹೋಗುತ್ತೆ. ಆಗ ವಿಜಯ್ನಾಥ್ ಗುಹೆವರೆಗೂ ಬಂದು ಕಾಡಲ್ಲಿ ತಪ್ಪಿಸ್ಕೊಂಡು ಹೋಗ್ಬಿಡ್ತಾನೆ. ಆಗ ಆ ಸಿಂಹದ ದೃಷ್ಟಿ ಗುಹೆಯಲ್ಲಿರೋ ಆಡುಗಳ ಮೇಲೆ ಹೋಗುತ್ತೆ. ಸಿಂಹ ಗುಹೆ ಒಳಗಡೆ ಹೋಗ್ತಿರುತ್ತೆ. ಆಗ ವಿಜಯ್ನಾಥ್ ಒಂದ್ ದೊಡ್ಡ ಕಲ್ಲಿಂದ ಆ ಗುಹೆ ಬಾಗ್ಲನ್ನ ಮುಚ್ಚಿಬಿಡ್ತಾನೆ. ಆಗ ಸಿಂಹ ಗುಹೆ ಒಳಗಡೆನೆ ಉಳಿದ್ಬಿಡ್ತು. ಮೂರು ಜನ ಕೆಲಸ ಮುಗಿಸಿ ರಾಜನ್ ಹತ್ರ ಬರ್ತಾರೆ. ಮತ್ತೆ ರಾಜ ಹೇಳ್ತಾನೆ,
ನೋಡಿದ್ರ ನಿಮ್ಮೆಲ್ಲರ ಒಗ್ಗಟ್ಟಿನ ಶಕ್ತಿ ಏನು ಅಂತ? ಒಗ್ಗಟ್ಟಲ್ಲಿರುವಂತ ಶಕ್ತಿ ಅದ್ ನಮ್ನ ಯಾವುದೇ ಕಷ್ಟದಿಂದ ಬೇಕಾದ್ರೂ ಪಾರ್ ಮಾಡುತ್ತೆ. ಅದಕ್ಕೆ ನೀವು ಮೂರು ಜನ ಅಣ್ಣ ತಮ್ಮಂದ್ರು ಒಟ್ಟಿಗೆನೇ ಇರಬೇಕು. ಮಹಾರಾಜ, ನಾವು ಮಾಡಿದ ತಪ್ಪು ನಮಗೆ ಗೊತ್ತಾಗಿದೆ, ಮತ್ತೆ ಒಗ್ಗಟ್ಟಾಗಿದ್ರೆ ಏನಾಗುತ್ತೆ ಅಂತ ಗೊತ್ತಾಗಿದೆ. ಇವತ್ತಿನ ನಾವು ಮೂರು ಜನ ಒಟ್ಟಿಗೆ ಇರ್ತೀವಿ.
Koo Koo TV.